ಗ್ರಾಹಕ ಖರೀದಿಸಿದ ಸರಕು ಅಥವಾ ಸೇವೆಗೆ ನೀಡಿದ ಮೊತ್ತದ ಮೇಲೆ ಅವರು ವಿವಿಧ ಆಯೋಗಗಳಲ್ಲಿ ದೂರನ್ನು ನೀಡಬಹುದು. ಅದಕ್ಕೆ ನೀಡಿದ ಮೊತ್ತ ಐವತ್ತು ಲಕ್ಷದವರೆಗೆ ಆದರೆ ಜಿಲ್ಲಾ ಆಯೋಗದಲ್ಲಿ, ಡಿಸ್ಟ್ರಿಕ್ಟ್ ಕನ್ಸ್ಯೂಮರ್ ಕಮಿಷನ್ನಲ್ಲಿ, ಐವತ್ತು ಲಕ್ಷದಿಂದ ಎರಡು ಕೋಟಿವರೆಗೆ ಆದರೆ ಸ್ಟೇಟ್ ಕಮಿಷನ್ ರಾಜ್ಯ ಆಯೋಗದಲ್ಲಿ ಮತ್ತು ಎರಡು ಕೋಟಿ ಮೀರಿದರೆ ರಾಷ್ಟ್ರೀಯ ಆಯೋಗದಲ್ಲಿ ದೂರನ್ನು ನೀಡಬಹುದು. ಅದೇ ರೀತಿ ಗ್ರಾಹಕ ಅಥವಾ ದೂರುದಾರ ಇರುವ ವಾಸಸ್ಥಳ ಅಥವಾ ಕೆಲಸದ ಸ್ಥಳದಿಂದ ಅಥವಾ ಎದುರುದಾರ ಆಪೋಸಿಟ್ ಪಾರ್ಟಿ ಅವರ ವಾಸಸ್ಥಳ ಅಥವಾ ಕೆಲಸದ ಸ್ಥಳದಲ್ಲಿ ಕೂಡ ದೂರನ್ನು ನೀಡಬಹುದು ಮತ್ತು ಕಾಸ್ ಆಫ್ ಆಕ್ಷನ್ ಎಲ್ಲಿ ಅರೈಸ್ ಆಗುತ್ತೋ ಅಲ್ಲಿ ಕೂಡ ದೂರನ್ನು ನೀಡಬಹುದು. ಉದಾಹರಣೆಗೆ, ಒಂದು ಮಷೀನನ್ನು ನೀವು ಬೆಂಗಳೂರಿನಲ್ಲಿ ವಾಸವಾಗಿದ್ದು ಡೆಲ್ಲಿ ಕಂಪನಿಯ ಮಷೀನನ್ನು ಮುಂಬೈನಲ್ಲಿ ಖರೀದಿಸಿದ್ದರೆ ನೀವು ಜಿಲ್ಲಾ ಕಮಿಷನ್ ಆದ ಡೆಲ್ಲಿ, ಮುಂಬೈ ಅಥವಾ ಬೆಂಗಳೂರು ಎಲ್ಲಾದರೂ ಕೂಡ ದೂರನ್ನು ನೀಡಬಹುದು.